ಅದ್ಭುತವಾಗಿ ನಾಲ್ಕರಿಂದ ಐದು ಕೆಜಿ ವೆಯ್ಟ್ ಲಾಸ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಇವಾಗ ಈ ಒಂದು ಪ್ರಾಡಕ್ಟ್ ನ ಸೆಲೆಬ್ರಿಟಿಗಳು ಕೂಡ ಕೂಡ ತುಂಬಾ ಜನ ಯೂಸ್ ಮಾಡ್ತಾ ಇದ್ದಾರೆ. ರಿಸಲ್ಟ್ ಅಂತೂ ಅದ್ಭುತವಾಗಿ ಶೇರ್ ಮಾಡ್ತಾ ಇದ್ದಾರೆ. ಆದ್ರೆ ನಾವೆಲ್ಲಾ ಸೆಲೆಬ್ರಿಟಿಗಳದ್ದು ನಾವು ವಿಡಿಯೋನ ನಿಮ್ಗೆ ಶೋ ಮಾಡ್ಸೋದಕ್ಕಾಗಲ್ಲ, ಯಾಕಂದ್ರೆ ಅವ್ರದ್ದೇ ಆದಂತ ಒಂದು ಪ್ರೈವಸಿ ಇರುತ್ತೆ. ಅದಕ್ಕೋಸ್ಕರ ನಾನು ಶೋ ಮಾಡಕ್ ಆಗ್ತಾ ಇಲ್ಲ. ಆದ್ರೆ ಅವ್ರ ರಿಸಲ್ಟ್ ಅಂತೂ ಕೇಳಿ ನನಗಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಹಾಗೂ ಒಂದಷ್ಟು ಸಲೆ ಜನ ಸೆಲೆಬ್ರಿಟಿಗಳದ್ದು ಸ್ಕ್ರೀನ್ ಶಾಟ್ ನ ನಾನು ಒಂದು ಹೈಲೈಟ್ ಅಲ್ಲಿ ಹಾಕಿದ್ದೀನಿ. ಸೊ ಚೆಕ್ ಮಾಡ್ಬೋದು. ತುಂಬಾ ಜನ ನನ್ನ ಕುಟುಂಬದಲ್ಲಿ ಕೂಡ ಒಂದು ಕೊಟ್ಟಿದ್ದಾರೆ. ಇದು ಇದನ್ನ ತಗೊಂಡು ಮೇಡಮ್ ನಾನು ಒಂದ್ ತಿಂಗಳು ತಗೊಂಡೆ, ಐದರಿಂದ ಆರು ಕೆಜಿ ಕಮ್ಮಿ ಆದ, ಆದ್ರೆ ಹೊಟ್ಟೆ ಕಮ್ಮಿ ಆಗ್ತಲ್ಲ ಮೇಡಮ್, ಏನ್ ಮಾಡೋದ್ ಮೇಡಮ್ ಅಂತಾರೆ. ಅದಕ್ಕೋಸ್ಕರ ಇವತ್ತು ಹೊಟ್ಟೆ ಕರಗಿಸುವ ಪೌಡರ್, ಮಸಾಜ್ ಪೌಡರ್ ಫ್ರೀ ಆಗಿ ಇಟ್ಟಿದ್ದೀನಿ ರೀ. ಈ ಪೌಡರ್ ಇವತ್ತು ಒಂದೇ ದಿನ ಆಫರ್. ಯಾಕಂದ್ರೆ ಈ ಒಂದು ಪೌಡ್ರು ಆರು ಸಾವಿರ ರೂಪಾಯಿ ಆಗುತ್ತೆ ನೀವು ತಗೊಳ್ಳೋದಿಕ್ಕೆ ಹೋದ್ರೆ. ಈ ಟ್ರೀಟ್ಮೆಂಟ್ ಆರು ಸಾವಿರ ರೂಪಾಯಿ ಇದೆ. ಸೊ ಆರು ಸಾವಿರ ರೂಪಾಯಿ ಟ್ರೀಟ್ಮೆಂಟ್ ಇರೋ ಈ ಒಂದು ಮಸಾಜ್ ಪೌಡರ್ನ ಫ್ರೀಯಾಗಿ ಕೊಡ್ತಾ ಇದ್ದೀನಿ ಇವತ್ತು ಮಾತ್ರ. Pushpa weight loss powder, Pushpa weight loss malt ತಗೊಂಡವ್ರಿಗೆ ಈ ಒಂದು ಹೊಟ್ಟೆ ಕರಗಿಸೋ ಮಸಾಜ್ ಪೌಡರ್. ಈ ಪೌಡರ್ನ ಯಾವ ತರ ಯೂಸ್ ಮಾಡ್ಬೇಕು ಅಂದ್ರೆ, ಎಳ್ಳೆಣ್ಣೆ ಗೊತ್ತಾ? ಎಳ್ಳೆಣ್ಣೆ ಹೊಟ್ಟೆಗೆ ಹಚ್ಬಿಟ್ಟು ಈ ಪೌಡರ್ನ ಆ ಹೊಟ್ಟೆ ಮೇಲೆ ಸ್ಪ್ರಿಂಕಲ್ ಮಾಡ್ಬೇಕು. ಸ್ಪ್ರಿಂಕಲ್ ಮಾಡಿ ಚೆನ್ನಾಗಿ ಮಸಾಜ್ ಮಾಡ್ಬೇಕು. ಮಸಾಜ್ ಮಾಡಿ ಅದಾದ್ಮೇಲೆ ಒಂದು ಬಿಸಿ ಬಿಸಿ ಹಾಟ್ ಟವಲ್, ಬಿಸಿ ಟವಲ್ ಹಿಂಗ್ ಹಾಕಿ ಒಂದ್ ಸ್ವಲ್ಪ ಹೊತ್ತು ಕಟ್ಕೊಂಡಿದ್ದು, ಆಮೇಲೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿದ್ರೆ ಸೂಪರ್ ಆಗಿ ನಿಮ್ಗೆ ಹೊಟ್ಟೆ ಕರಗುತ್ತೆ.